Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day eighty two, yes, ninety day ಚಾಲೆಂಜಲ್ಲಿ day eighty two days ಆಯ್ತು ನೋಡಿ. ಎಸ್, ಎಂಬತ್ತೆರಡು ದಿನ ಆಯಿತು. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ನೋಡಿ. S, core strength. S, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಇವತ್ತು ಕೋರ್ ಸ್ಟ್ರೆಂತ್ ಮಾಡ್ತಾ ಇದ್ದೀನಿ ನೋಡಿ, ಹೇಳ್ಕೊಡ್ತೀನಿ. ದಯವಿಟ್ಟು ಸ್ವಲ್ಪ ಅಡ್ವಾನ್ಸ್ ಲೆವೆಲ್, ಒಂದು ಚೂರು ಚೂರು ಅಡ್ವಾನ್ಸ್ ಲೆವೆಲು, ಸ್ವಲ್ಪ ಬೇಸಿಕ್ ಎಲ್ಲ ಇರುತ್ತೆ. ಬಟ್ ಯಾರಿದ್ರು ನೋಡಿ, ಕೋರ್ಸ್ ಕೋರ್ ಯಾರಿಗೆ ಟ್ರೈನರ್ ಇರಲಿ ಮತ್ತು ಕ್ಲೈಂಟ್ಸ್ ಆಗಿರಲಿ, ಕೋರ್ ಯಾರಿಗೆ ವೀಕ್ ಇರುತ್ತೋ ಅವರು ವೀಕೇ ನೋಡಿ. ಇವಾಗ ನಾನು ಕೂಡ ಅಷ್ಟೇ ನೋಡಿ, ಅದು ಕೋರ್ ಮಾಡಬೇಕಂದ್ರೆ ತುಂಬ ಸ್ಟ್ರೆಂತ್ ಬೇಕು, ಕೋರ್ ಸ್ಟ್ರೆಂತ್ ಇರಬೇಕು ನೋಡಿ. ಬೆಟರ್, ಬಟ್ ತುಂಬ ಇಂಪ್ರೂವ್ ಆಗ್ತಾ ಇರಬೇಕು. ಕೋರ್ ಸ್ಟ್ರೆಂತ್ ಎಲ್ಲರೂ ಮಾಡ್ಬೇಕು ನೋಡಿ, ಪ್ರತಿಯೊಬ್ಬರೂ ಎಲ್ಲ ಇರಬೇಕು. ಕೋರ್ ಸ್ಟ್ರೆಂತ್ ಇತ್ತಂದ್ರೆ ಎಲ್ಲ ಕಡೆಯಿಂದ ಇಂಪ್ರೂವ್ಮೆಂಟ್ ನಿಮ್ಗೆ ಚೆನ್ನಾಗಿರುತ್ತೆ. ಎಲ್ಲದರಲ್ಲೂ ರನ್ನಿಂಗ್ ಮಾಡೋಕ್ಕೂ ಕೋರ್ ಸ್ಟ್ರೆಂತ್ ಇರಬೇಕು, ಎಲ್ಲ ಕಡೆ ಕೋರ್ ಸ್ಟ್ರೆಂತ್ ಇರಲೇಬೇಕು ನೋಡಿ. ಎಸ್, ಕೋರ್ ಸ್ಟ್ರೆಂತ್ ಸ್ಟಾರ್ಟ್ ಮಾಡ್ತೀನಿ ಇವತ್ತು. ಸ್ವಲ್ಪ ಬಿಗಿನರ್ಸು, ಒಂಚೂರು ಅಡ್ವಾನ್ಸ್ ಲೆವೆಲ್ ಇರುತ್ತೆ ನೋಡಿ, ಇದು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಡೇಸ್ ಬರೇ ತುಂಬ ತುಂಬ ಡಿಸ್ಟರ್ಬೆನ್ಸು ಅದು ಇದು ಇರೋದೇ ನೋಡಿ. ಮತ್ತು ತ್ರೀ ಫೋರ್ ಡೇಸ್ ಆಯ್ತು ಅಪ್ಲೋಡ್ ಮಾಡಾರ್ದ ಯೂಟ್ಯೂಬಲ್ಲಿ ಎಲ್ಲ ಕೆಲವು. ಬಟ್ ನಾನು ಮಾತ್ರ ಎಕ್ಸಸೈಸ್ ಮಾತ್ರ ಬಿಡಲ್ಲ. ಬಟ್ ಏನೇ ಇದ್ರೂ ಮಾಡ್ತಾ ಇರ್ತೀನಿ. ಏನಾದರೂ ಸಂಜೆ ಆಗಲ್ಲ ಅಂದರೆ ಒಂದು ರಾತ್ರಿ ಆದರೂ ಮಾ ಸಾರಿ ಬೆಳಗ್ಗೆ ಆಗಲಿಲ್ಲ ಅಂದರೆ ರಾತ್ರಿ ಆದರೂ ಮಾಡ್ತೀನಿ ಹೋಗಿ. ಒಂಬತ್ತು ಗಂಟೆ ಆದಮೇಲೆ ಒಂದು ಸ್ವಲ್ಪ ಇವಾಗ ಬೇಡ ಕಾರ್ಡಿಯೋ ಸ್ಟಾರ್ಟ್ ಮಾಡೋದು, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಂಡಿರ್ತೀನಿ ನೋಡಿ. ದಯವಿಟ್ಟು ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ನೋಡಿ. ಸ್ವಲ್ಪ ಆದರೂ ಎಕ್ಸಸೈಸ್ ಮಾಡಿ, ಹಾಫ್ ಆನ್ ಅವರು. ತುಂಬ ಜನಕ್ಕೆ ಟೈಮ್ ಇರಲ್ಲ ಅಂತಿರ್ತೀರ. ಒಂದು ವೀಕ್ಲಿ ನಿಮಗೆ ಮಂಡೇ ಟು ಸ್ಯಾಟರ್ಡೇವರೆಗೆ ಬರೋಕ್ಕಾಗಲ್ಲ ಅಂದ್ರೂ ಪರವಾಗಿಲ್ಲ, ಸ್ಯಾಟರ್ಡೆ ಸಂಡೇ ಆದರೂ ಬಂದ್ಬಿಟ್ಟು ಮ್ಯಾಚಪ್ ಮಾಡಿ. ಸಂಡೇ ಆದರೂ ಬಂದ್ಬಿಟ್ಟು ಫುಲ್ ಸರ್ಕ್ಯೂಟ್ ಏನಾದರೂ ಒಂದು ಸ್ವಲ್ಪ ವೆಯ್ಟ್ ಟ್ರೈನ್ ಲೈಟಾಗಿ ಮಾಡಿ. ಏನು ಬೇಕಾದರೂ ಮಾಡ್ಬೋದು. ಮಾಡಬೇಕು ಅನ್ಸಿದ್ರೆ ಮಾಡ್ತೀರಾ, ಇಲ್ಲಾಂದರೆ ಮಾಡಲ್ಲ ನೋಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ತುಂಬ ನೋಡಿ, ಹೆಲ್ತ್ಗೆ ಯಾವಾಗಲೂ ನೀವು ಇನ್ವೆಸ್ಟ್ ಮಾಡ್ಕೋಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು, ಆರೋಗ್ಯ ನೋಡ್ಕೋಬೇಕು. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ತುಂಬ ಎಲ್ಲ ಕಡೆಯಿಂದ, ಓವರಾಲ್ ಎಲ್ಲ ಕಡೆಯಿಂದ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಇತ್ತಂದರೆ ಎಲ್ಲ ನೋಡಿ, ಆರೋಗ್ಯವೇ ಭಾಗ್ಯ ಅಲ್ವಾ? ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಪುಷಪ್ ಪೊಸಿಷನಲ್ಲೇ inside mountain climbing, single single double double ನೋಡಿ. ಮ್ಯಾಕ್ಸಿಮಮ್ ನೀ ಇನ್ಸೈಡ್ ತೊಗೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಬೇಕು ನೋಡಿ. ನಾವು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಬ್ರೀದ್ ಇನ್ ಬ್ರೀದ್ ಔಟ್ ಹೇಳ್ತೀನಿ. ಈ ಥರ ಸ್ಪೀಡ್ ಮೂಮೆಂಟ್ ಎಕ್ಸಸೈಸ್ ಮಾಡಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡಬೇಕು ನೋಡಿ. ತುಂಬ ಜನ ಉಸಿರು ಹಿಡ್ಕೊಳ್ಳೋದು, ಉಸಿರು ಆ ಥರ ಮಾಡೋಕೆ ಹೋಗ್ಬಾರ್ದು ನೋಡಿ. ನಾರ್ಮಲ್ ಬ್ರೀತ್ ಉಸಿರಾಡ್ತಾ ಇರಬೇಕು ನೋಡಿ. ಕೆಲವೊಂದು ವೆಯ್ಟ್ ಟ್ರೈನಿಂಗು ಅಷ್ಟೇ, ನೀವು ಬ್ರೀತ್ ಮಾಡೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ಬ್ರೀತ್ ಮೇಲೆ ಕರೆಕ್ಟಾಗಿ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನೀವು ನಾರ್ಮಲ್ ಬ್ರೀತ್ ಮಾಡಿ, ಅದು ಹೋಗ್ತಾ ಹೋಗ್ತಾ ಬರುತ್ತೆ. ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ ಅಂದರೆ, ಬ್ರೀತ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಕೌಂಟ್ ಮಿಸ್ ಆಗುತ್ತೆ. <laughs> ಕೌಂಟ್ ಮಾಡ್ತಾಯಿದ್ರೆ ಬ್ರೀತ್ ನಾರ್ಮಲ್ ಅಂದರೆ ಆಗುತ್ತೆ, ಮಿಸ್ ಆಗ್ತಾ ಇರುತ್ತೆ. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಏನೋ ಒಂದು ಮಿಸ್ ಆಗ್ತಿರುತ್ತೆ. ಅದನ್ನೆಲ್ಲ ಮಾಡ್ತಾ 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 ಎಲ್ಲ ಬರುತ್ತೆ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಕೌಂಟು ಕರೆಕ್ಟಾಗಿ ಇಟ್ಕೊತೀರಾ, ಆಮೇಲೆ ಬ್ರೀದು ಕರೆಕ್ಟಾಗಿ ಮಾಡ್ತೀರಾ. Yes, inside mountain climb single single double ಆದಮೇಲೆ ಅಲ್ಲೇ ಹೋಲ್ಡ್ ಕೂಡ ಮಾಡಿ.
ಸ್ವಲ್ಪ ಒಂಚೂರು ಅಡ್ವಾನ್ಸ್ ಇದೆ, ಬಟ್ ಕಾರ್ಡಿಯೋ ಅದೇ ಹೇಳ್ತಾ ಇದ್ದೆ ನೋಡಿ. ಕೋರ್ ಸ್ಟ್ರೆಂತ್ ಯಾರೇ ಇರಲಿ, ಟ್ರೈನರ್ ಇರಲಿ, ಯಾರೇ ಇರಲಿ, ಎಲ್ಲರಿಗೂ ಇರಬೇಕು ನೋಡಿ ಕೋರ್ ಸ್ಟ್ರೆಂತ್. ಎಲ್ಲರೂ ಆರೋಗ್ಯ ಎಲ್ರಿಗೂ ಒಂದೇ ನೋಡಿ, ಎಲ್ಲರೂ ಆರೋಗ್ಯ ನೋಡ್ಕೋಬೇಕು ನೋಡಿ ಅಲ್ವಾ. ಎಸ್, ಇಲ್ಲೇ ನೋಡಿ ಪ್ಲ್ಯಾಂಕ್ ಪೊಸಿಷನಲ್ಲಿ ರೈಟ್ ಲೆಗ್ಗಲ್ಲಿ ಲೆಫ್ಟ್ ಲೆಗ್ಗಲ್ಲಿ ಲಿಫ್ಟ್ ಮಾಡಬೇಕು, right hand left leg lift ಮಾಡಬೇಕು, ಟರ್ನ್ ಆಗಬಾರ್ದು, ಕರೆಕ್ಟಾಗಿ ಆ ಕಡೆ ಬ್ಯಾಲೆನ್ಸ್ ಮಾಡಬೇಕು ನೋಡಿ. ಜಸ್ಟ್ ಎಲ್ಬೋ ಪ್ಲ್ಯಾಂಕ್ ಪೊಸಿಷನಲ್ಲಿ ಒನ್ ಇಂಚ್ ಲಿಫ್ಟ್ ಮಾಡಬೇಕು ಹ್ಯಾಂಡು, ಮತ್ತು ಲೆಗ್ ಕೂಡ ಒನ್ ಇಂಚ್ ಲಿಫ್ಟ್ ಮಾಡಬೇಕು ನೋಡಿ. ಈ ಕಡೆ ಕಾಣಿಸ್ತಾ ಇಲ್ಲ, ಬಟ್ ಒನ್ ಇಂಚ್ ಎತ್ತಬೇಕು ನೋಡಿ. ಕೋರ್ ನೆಕ್ಸ್ಟ್ ಅಡ್ವಾನ್ಸ್ ಲೆವೆಲ್ ಇವಾಗ ಈ ಕಡೆಯಿಂದ ಕಾಣುತ್ತೆ ನೋಡಿ. ಲೆಫ್ಟ್ ಹ್ಯಾಂಡ್ ಈ ಕಡೆ ಲಿಫ್ಟ್ ಮಾಡಿದಾಗ ರೈಟ್ ಲೆಗ್ ಲಿಫ್ಟ್ ಮಾಡಬೇಕು, ಅಪೋಸಿಟ್ ಇರಬೇಕು. ಕಾನ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಏನು ನೋಡಿ ಇವೆಲ್ಲ ನೋಡಿ ಬ್ಯಾಲೆನ್ಸ್ ಮಾಡಬೇಕು, ಬಟ್ ಕಾನ್ಸಂಟ್ರೇಟ್ ಮಾಡಬೇಕು, ಬ್ರೀದ್ ನಾರ್ಮಲ್. ಅದಾದ ಕೂಡಲೇ ಎರಡು ಒಟ್ಟಿಗೆ ಅಲ್ಲೇ ಪ್ಲ್ಯಾಂಕ್ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಕೋರ್ ನೋಡಿ, ನಾರ್ಮಲ್ ಪ್ಲ್ಯಾಂಕ್ ಮಾಡ್ಬೇಕಾದ್ರೆ ತುಂಬ ಟ್ರಿಕ್ಗಳು ಇರ್ತವೆ, ಕರೆಕ್ಟ್ ಫಾರ್ಮ್ಗಳು ಇರ್ತವೆ. ಟ್ರೈನರ್ ನಿಮಗೆ ಎಲ್ಲಿ ಫೇಲ್ಯೂರ್ ಮಾಡ್ಬೇಕನ್ನೋದು ಗೊತ್ತಿರುತ್ತೆ ನೋಡಿ. ಇದರಲ್ಲಿ ತುಂಬ ಬೇರೆ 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 ಇದ್ದಾವೆ ಪ್ಲ್ಯಾಂಕಲ್ಲೇ, ಅಷ್ಟು ಫೇಲ್ಯೂರ್ ಮಾಡ್ಬೋದು. ಆ ಪೊಸಿಷನ್ ಕರೆಕ್ಟಾಗಿ ಇಟ್ಕೋಬೇಕು, ಬಟ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಗ್ಲೂಟ್ ಸ್ಕ್ವೀಸ್ ಮಾಡಬೇಕು, ಕೋರ್ ಟೈಟ್ ಮಾಡ್ಕೋಬೇಕು. ಎಸ್, ಇದು ಸೈಡ್ ಪ್ಲ್ಯಾಂಕ್ ನೋಡಿ. ಹಿಪ್ ಮೂಮೆಂಟ್ ಮಾಡಬೇಕು, ಡೌನ್ ಮಾಡಿ ಅಪ್ ಮಾಡಿ ಮತ್ತು ಹಿಂದೆ ಸೈಡ್ ತೊಗೋಬೇಕು ನೋಡಿ. ಹ್ಯಾಂಡ್ಸ್ನ ಹಿಂಗೆ ಟ್ವಿಸ್ಟ್ ಮಾಡಿ ಹಿಂಗೆ ಎಸ್ ಟರ್ನ್ ಮಾಡಿ ಮತ್ತೆ ಹೀಗೆ ಹೋಗ್ಬೇಕು, ಡೌನ್ ಒಳಗಡೆ ಕೈ ತೊಗೊಂಡು ಮತ್ತೆ ಸ್ಟ್ರೆಚ್ ಮಾಡಿ. ಬಟ್ ಇದು ಆಬ್ಲಿಕ್ ತುಂಬ ವರ್ಕ್ ಆಗುತ್ತೆ ನೋಡಿ. ಇದು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ನೋಡಿ. ನಾರ್ಮಲ್ ಸೈಡ್ ಪ್ಲ್ಯಾಂಕ್ ಮಾಡೋದೇ ಕಷ್ಟ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಮಾಡೋದು ತುಂಬ ಕಷ್ಟ ಇದು. ಆಮೇಲೆ ಸೆಕೆಂಡ್ ರೌಂಡಲ್ಲಿ ಮಾಡ್ಕೊಂಡೆ, ಬಟ್ ಇದು ಫೈವ್ ರೆಪ್ಸ್ ಮಾಡಿಬಿಟ್ಟು ಆಮೇಲೆ ಹೋಲ್ಡ್ ಮಾಡಿದೆ ನೋಡಿ. ಒಳ್ಳೆ ಫೇಲ್ಯೂರ್ ಆಗುತ್ತೆ ಯಾವಾಗಲೂ ನೀವು ಫೇಲ್ಯೂರ್ ಗಂಟೆ ಹೋಗ್ಬೇಕು ನೋಡಿ. ಓವರಾಲ್ ಎಲ್ಲ ಕಡೆಯಿಂದ ನೋಡಿ ಚೆನ್ನಾಗಿರಬೇಕು, ಡಯಟು ಚೆನ್ನಾಗಿರಬೇಕು, ಎಕ್ಸಸೈಸ್ ಮಾಡ್ತಾ ಇರಬೇಕು, ತಿನ್ನಬೇಕು, ಕರಗಿಸ್ಬೇಕು ನೋಡಿ. ತಿನ್ನೋಕೆ ರೆಡಿ ಇದ್ದರೆ ಕರ್ಗ್ಸೋಕೆ ರೆಡಿ ಇರಬೇಕು. ಅದೇ ಹೇಳ್ತಿರ್ತೀನಿ ಯಾವಾಗಲೂ, ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ಅಂತ. ಎಸ್, ಫೋನ್ ಸ್ಟಾರ್ಟ್ ಆಯ್ತು ನೋಡಿ. ಎಸ್, ಇದೊಂದು ಫೋನ್ ಬಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್. ಓಕೆ ಫೈನ್ ನೋಡಿ, ಫಸ್ಟ್ ಮೂಮೆಂಟ್ ಮಾಡಿ ಹೋಲ್ಡ್ ಮಾಡಿ ಹಂಗೆ ಟ್ವಿಸ್ಟ್ ಮಾಡ್ಕೋಬೇಕು ನೋಡಿ. ಹಾಗೆ ಇದು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಆಗಲಿ ಅಂದರೆ ಪರವಾಗಿಲ್ಲ, ಬೇಸಿಕ್ ಪ್ಲ್ಯಾಂಕ್ ಹೋಲ್ಡ್ ಮಾಡ್ಕೊಳ್ಳಿ ಸಾಕು. ನಿಮಗೆ ಇನ್ನೂ ಅಡ್ವಾನ್ಸ್ ಲೆವೆಲ್ ಬೇಕು ಅಂದಾಗ ಟ್ರೈನರ್ನ ಕೇಳಿ, ನಿಮಗೆ ಹೇಳ್ತಾರೆ, ಗೈಡ್ ಮಾಡ್ತಾರೆ. ತುಂಬ ಬಿಗಿನರ್ಸ್ ಬಂದುಬಿಡ್ತೀರಾ ನೀವು, ಅಡ್ವಾನ್ಸ್ ಲೆವೆಲ್ ಮಾಡೋಕ್ಕೆ ಹೋಗ್ತೀರಾ, ಮ ಕರೆಕ್ಟ್ ಫಾರ್ಮ್ ಬರೋಲ್ಲ, ಏನಾದ್ರು ಇಂಜುರಿ ಇಂಜುರಿ ಮಾಡ್ಕೊಂಬಿಟ್ರೆ, ಇಂಜುರಿ ಏನಾದರೂ ಆಗ್ಬಿಟ್ರೆ ಲೈಫ್ ಟೈಮ್ ಸ್ಟ್ರಗಲ್ ಮಾಡೋದು ನೀವೇ ನೋಡಿ, ಬಿಗಿನರ್ಸ್ ಅಲ್ವಾ. ಅದಕ್ಕೆ ಟ್ರೈನರ್ನ ಕೇಳಿ, ಸುಮ್ಮ ಸುಮ್ಮನೆ ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿಕೊಂಡು ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಇವೆಲ್ಲ ಕೆಲವೊಂದೆಲ್ಲ ಫ್ಯಾನ್ಸಿ ವರ್ಕೌಟು ಅದು ಇದು ನೆಕ್ಸ್ಟ್ ಲೆವೆಲ್ಲು, ಕರೆಕ್ಟಾಗಿ ಫಾರ್ಮ್ ಬರೋಲ್ಲ, ಏನೂ ಬರೋಲ್ಲ ನಿಮಗೆ. ಸುಮ್ಮನೆ ಏನೇನೋ ಮಾಡೋಕ್ಕೋಗಿ ಏನೇನೋ ಮಾಡ್ಕೋಬೇಡಿ, ದಯವಿಟ್ಟು ಟ್ರೈನರ್ನ ಕೇಳಿ. ಕೆಲವ್ರಿಗೆ ಈಗೋಗಳು ಆ ಥರ ಏನಿಲ್ಲ, ಬಟ್ ನಾವು ಹಂಗಲ್ಲ ನೋಡಿ, ಕೇಳ್ತಾ ಇರ್ತೀನಿ. ನಂದು ಏನು ಕೇಳಿ ನಂದು ನೋಡಿ, ಯಾರೇ ಬರಲಿ ಬಿಗಿನರ್ಸ್, ನಂದು ಹೋಗಿ ನನ್ನ ಕರ್ತವ್ಯ, ಸರ್ ಏನು ಮಾಡ್ತಾಯಿದ್ರೆ ಏನಿಲ್ಲ ಅಂತ ಕೇಳಿ, ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕೇಳಿ ಸರ್, ಮುಂಚೆ ಮಾಡ್ತಾಯಿದ್ರೆ ಎಲ್ಲ ಕೇಳಿಕೊಂಡು ಆಮೇಲೆ ಅವ್ರಿಗೆ ಕೇಳೋದು, ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಅಂತ ನಾವು ಕ್ಲಿಯರ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಏನು ತಪ್ಪು ಮಾಡ್ತಿದ್ರೆ ನೋಡಿ ಹೇಳ್ತೀವಿ. ತುಂಬ ತುಂಬ ಕೆಲವೊಂದು ಟೈಮ್ ಇರುತ್ತೆ, ಕೆಲವೊಬ್ರು ಆ್ಯಟಿಟ್ಯೂಡ್ ತೋರಿಸ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ನಾವು ಹೇಳ್ತಾ ಇರ್ತೀವಿ. ತುಂಬ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಬಿಟ್ಬಿಡ್ಬೇಕಾಗತ್ತೆ. ತುಂಬ ಅತಿಯಾಗಿನೂ ಯಾರಿಗೂ ಹೇಳೋಕೆ ಕೊಡೋಕ್ಕಾಗಲ್ಲಲ್ಲ ಅಲ್ವಾ. ಸುಮ್ಮನೆ ತುಂಬ ಡಿಸ್ಟರ್ಬೆನ್ಸ್ ಆಗಿಬಿಡುತ್ತೆ ನಮ್ಮದು ಸುಮ್ಮನೆ ಅದು. ಆಮೇಲೆ ಬಿಸ್ನೆಸ್ಸಲ್ಲಿ ತುಂಬ <laughs> ಸರಿ ಇರಲ್ಲ ಅದು. ಎಸ್, ಇಲ್ಲೇ ಲೆಗ್ ರೈಸ್ ಕೂಡ ನೋಡಿ, ಅದಂತ ಅಲ್ಲೇ ಹೋಲ್ಡ್ ಮಾಡಿದ್ರೆ ಸ್ವಲ್ಪ ಒಂಚೂರು ಎಫೆಕ್ಟಿವ್ ಆಗಿರುತ್ತೆ ಕೋರು.
ಕೋರ್ <laughs> ಕೋರ್ ಮಾಡೋದು ಅಷ್ಟು ಈಸಿ ಅಲ್ಲ ನೋಡಿ. ತುಂಬ ಜನ ಅದಕ್ಕೆ ನೋಡಿ ಲೆಗ್ಗು, ಕೋರು, ಈ ಬಾಡಿ ವೇಟ್ ಎಕ್ಸಸೈಸ್ಗಳು ಮಾಡೋದೇ ಇಲ್ಲ. ನೀವು ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಎಲ್ಲ ಮಾಡಬೇಕು ನೋಡಿ. ಎಸ್, ಇಲ್ಲಿ ಸ್ವಲ್ಪ ನೈಂಟಿ ಡಿಗ್ರಿ ಹೋಲ್ಡ್ ಮಾಡ್ಕೊಂಡು ಇಲ್ಲಿ ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು ಅಪ್ಪರ್ ಬಾಡಿ ಮಾತ್ರ ಕ್ರಂಚ್ ಮಾಡಿ ನೋಡಿ. ಎಸ್, ಇದು ಕೋರ್ ಅಬ್ಡಮಲ್ ಹೆವಿ ವರ್ಕ್ ಆಗುತ್ತೆ ಇದು. <laughs> ಅಪ್ಪರ್ ಬಾಡಿ ಮಾತ್ರ ಬಿಲ್ಡ್ ಮಾಡೋ, ಕತ್ತು ಸ್ಟ್ರೈಟ್ ಆಗಿರ್ಬೇಕು ನೋಡಿ. ಸುಮ್ಮನೆ ಕತ್ತು ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡ್ಬಾರ್ದು ನೋಡಿ. ಈ ಸರ್ವೈಕಲ್ ಇದು ನೋಡಿ, ತುಂಬ ಸೆನ್ಸಿಟಿವ್ ಒಂದು ನೆಕ್ಕು, ತುಂಬ ತುಂಬ ನೋವು ಬಂದ್ಬಿಡುತ್ತೆ, ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಅದು. ಅದಕ್ಕೆ ನೋಡಿ ನೆಕ್ ಮೂವ್ ಮಾಡಿಬಿಡಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಹಿಂದೆ ಸಪೋರ್ಟ್ ಇಟ್ಕೊಬೋದು ನೋಡಿ. ಹಿಂದೆ ಸಪೋರ್ಟ್ ಇಟ್ಕೊಂಡೋಗಿ ಅಷ್ಟೇ ಹ್ಯಾಂಡ್ಸ್ ಹಿಂಗೆ ಗಟ್ಟಿಯಾಗಿ ಇಟ್ಕೊಂಡಿರ್ತೀರ ನೀವು, ಮತ್ತೆ ಅಲ್ಲಿ ಪ್ರೆಸ್ ಮಾಡೋಕೆ ಹೋಗ್ಬಾರ್ದು ನೋಡಿ. ಎಸ್, ಇಲ್ಲೇ ನೋಡಿ ಲೆಗ್ ಸ್ಟ್ರೆಚ್ ಮಾಡಿ ಕಿಕ್ ಮಾಡಬೇಕು, ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ. ಹಿಂದೆ ತೊಗೊಂಡು ಮತ್ತೆ ಮುಂದೆ ಸ್ಟ್ರೆಚ್ ಮಾಡಬೇಕು. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮತ್ತು ಬ್ರೀತ್ ನಾರ್ಮಲ್ ಮಾಡ್ತಾ ಇರಿ. ಇದೆಲ್ಲ ನೋಡಿ ಎಷ್ಟು ಎಫೆಕ್ಟಿವ್, ನೆಕ್ಸ್ಟ್ ಲೆವೆಲ್ ನೋಡಿ. ಇದು ಕಷ್ಟ ಆಗ್ತಾಯಿಲ್ಲ, back to back back to back ಮಾಡೋದಿರುತ್ತೆ ನೋಡಿ, ತುಂಬ ಕಷ್ಟ. ಆಮೇಲೆ ಏಜ್ ಆಗ್ತಾ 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 ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ನೋಡಿ. ಸ್ಟ್ರೆಂತು, ಸ್ಟ್ಯಾಮಿನಾ ಒಂದು ಏಜಲ್ಲಿ ಇರೋಂಥದ್ದು ಇನ್ನೊಂದು ಏಜಲ್ಲಿ ಇರೋಲ್ಲ. ಅದು ಯಾರೇ ಆಗಿರಲಿ ನೋಡಿ, ಟ್ರೈನರ್ ಆಗಿರಲಿ ಯಾರೇ ಆಗಿರಲಿ, ಎಲ್ಲರೂ ಫಿಟ್ನೆಸ್ ಲೆವೆಲ್ ಚೆನ್ನಾಗಿದ್ದಾಗ ತುಂಬ ಚೆನ್ನಾಗಿರ್ತಾರೆ. ಇವಾಗ ನೋಡಿ, ಇವಾಗ ಒಂದು ಮೂವತ್ತು ಇಪ್ಪತ್ತೈದು ಏಜ್ ಆಗಿರ್ತಾರೆ, ಫಿಟ್ನೆಸ್ ಇರಲ್ಲ, ಏನೂ ಇರಲ್ಲ ಅವರಿಗೆ. ನಲ್ವತ್ತೈವತ್ತು ವರ್ಷ ಇರುತ್ತೆ, ಎಷ್ಟು ಚೆನ್ನಾಗಿರ್ತಾರೆ ಅವ್ರಿಗೆ, ಫಿಟ್ನೆಸ್ ಮಾಡಿಕೊಂಡು ತುಂಬ ಚೆನ್ನಾಗಿರ್ತಾರೆ. ಅದಕ್ಕೆ ನೋಡಿ ಅವ್ರಿಗೆ ಏನು ಡಿಫ್ರೆನ್ಸ್ ಅಂದರೆ ಇದೇ ಫಿಟ್ನೆಸ್ ನೋಡಿ. ಇಲ್ಲಿ ಓವರಾಲಾಗಿ ಫಿಟ್ ಆಗಿರ್ಬೇಕು ನೋಡಿ ಅಲ್ವಾ. ಅದ್ರ ಜೊತೆಗೆ ಲೈಫ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿ ಇಟ್ಕೊಂಡಿರಬೇಕು. ಮನೇಲಿ ಮಾಡೋಂಥ ಫುಡ್ಡು ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ಥರ ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಪ್ರೌಟ್ಸು, ಕಾಳು ಗೀಳು ಎಲ್ಲ ವೆಜಿಟೇಬಲ್ಸು ಈ ಥರ ತಿಂದ್ಬಿಟ್ರೆ ಎಲ್ಲ ಕಡೆಯಿಂದ ಕರೆಕ್ಟಾಗಿರುತ್ತೆ ನೋಡಿ. ನಿಮಗೆ ಹೆಲ್ತ್ ಚೆಕಪ್ ಮಾಡಿಸಿದಾಗ ಇಯರ್ಲಿ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಇನ್ನೊಂದು ಏನಂದರೆ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು ನೋಡಿ ಇಯರ್ಲಿ ಒನ್ಸ್. ನಿಮಗೆ ಏನು ನಿಮ್ಗೆ ಒಂದು ಸಾವಿರ ರೂಪಾಯಿ ಒಳಗಡೆ ಇವಾಗೆಲ್ಲ ಆನ್ಲೈನ್ ತುಂಬ ಬಂದಿದ್ದಾವೆ, ಒಂದು ಸಾವಿರ ರೂಪಾಯಿದ ಒಳಗಡೆ ಎಲ್ಲ ನಿಮಗೆ ಓವರಾಲ್ ಬ್ಲಡ್ ಚೆಕಪ್ ಸಿಗುತ್ತೆ. ಟೆಸ್ಟ್ ಫೇಲಿಯರ್ ಆಗಿಬಿಟ್ಟಿದೆ ನೋಡಿ. ಎಸ್, ಇದು ನೋಡಿ ಜಸ್ಟ್ ಹಿಂಗೆ ಡಂಬಲ್ ಇಟ್ಕೊಂಡಾಗ ಏನಂದರೆ ಒಂದು ಜಜ್ಮೆಂಟ್ ಸಿಗುತ್ತೆ ಅಲ್ಲಿ. ಅದಕ್ಕೆ ಹಿಂಗೆ ಪಿರಮಿಡ್ ಲೆಗ್ ಎರಡೂ ಕಡೆ ವೈಡ್ ಮಾಡ್ಕೊಂಡು ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ. ಪಿರಮಿಡ್ ಥರ ಶೇಪ್ ಬರಬೇಕು ಮೇಲೆ, ಫುಲ್ ಸ್ಟ್ರೆಚ್ ಮೇಲೆ ತೊಗೊಂಡು ಬಿಡಬೇಕು. ನೋಡೋಕ್ಕೆ ಈಸಿಯಾಗಿದೆ, ಬಟ್ ಮಾಡಿದಾಗ ಗೊತ್ತಾಗುತ್ತೆ ಹೆವಿ ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ನೋಡಿ. ಇದರಲ್ಲಿ ಆ್ಯಕ್ಚುಲಿ ಇನ್ನೊಂದಿದೆ, ಅದು ಮಾಡೋಕ್ಕೆ ಆಗ್ತಾಯಿಲ್ಲ ಇವಾಗ, ಬ್ರೇಕ್ ಕೊಟ್ಟು ನಂತರ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ ಅದು. ಅದರಲ್ಲಿ ಆ್ಯಕ್ಚುಲಿ ಎರಡು ಕಾಲಿಗೆ ಸ್ಟ್ರೆಚ್ ಮಾಡಿ ಸೈಡ್ ತೊಗೊಂಡು ಸ್ಟ್ರೆಚ್ ಮಾಡಿ ಸೈಡ್ ತೊಗೋಬೇಕು ಒಂದು ಸ್ವಲ್ಪ. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, ನೀರು ಕೂಡ ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ಎಲ್ಲ ಇರಬೇಕು ನೋಡಿ. ನಾನು ಹೇಳ್ತಾ ಇದ್ದೆ ನ್ಯೂಟ್ರಿಷನಲ್ ಕರೆಕ್ಟಾಗಿರಬೇಕು, ಅದ್ರ ಜೊತೆಗೆ ನೀರು ಕೂಡ ನೋಡಿ. ಎಂಟೈರ್ ಡೇ ಕುಡಿಬೇಕು ನೀರಂದರೆ ಒಂದೇ ಸತಿ ಘಟ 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 ಕುಡಿಯೋದಲ್ಲ ನೋಡಿ.
ಎಂಟೈರ್ ಡೇಯಲ್ಲಿ ತೊಗೊಳ್ಬೇಕು ಸ್ವಲ್ಪ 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 ನೀವು. ಓಕೆ, ದಯವಿಟ್ಟು ಎಂಟೈರ್ ಡೇ ನೀರು ಕುಡೀರಿ, ಸ್ವಲ್ಪ ಫೋರ್ ಟು ಫೈವ್ ಲೀಟರ್ ನೀರು ಕುಡೀರಿ. ಎಲ್ಲ ಕಡೆಯಿಂದ ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಇದೇ ನೋಡಿ ಲೈಫಲ್ಲಿ ಏನು ಬರಲ್ಲ ನಿಮಗೆ. ಅದ್ರ ಜೊತೆ ಒಳ್ಳೆ ಒಳ್ಳೆ ಕೆಲಸ, ಇನ್ನೊಬ್ಬರಿಗೆ ಗೌರವ ಕೊಟ್ಟು ನೀವು ಗೌರವ ತೊಗೊಳ್ಳಿ. ಎಸ್, ಸೈಡ್ಸ್ ನೋಡಿ ಇವಾಗ ಹೀಗೆ ನೋಡಿ, ಸೈಡ್ ತೊಗೊಂಡು ಫ್ಲೋರ್ ಟಚ್ ಆಗಬಾರ್ದು ಅಷ್ಟೇ ನೋಡಿ. ಇದು ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ, ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಇವೆಲ್ಲ ಮಾಡೋದಿರುತ್ತಲ್ವ ತುಂಬ. ಇದರಲ್ಲಿ ಆ್ಯಕ್ಚುಲಿ ಹೋಲ್ಡಿಂಗು ಕ್ಲೈಂಟ್ಸ್ಗೆಲ್ಲ ಡಿಸೈನ್ ಮಾಡೋದು ತುಂಬ ನಂಗೆ ಖುಷಿ ಆಗುತ್ತೆ. ಕೆಲವೊಬ್ರು ಅಡ್ವಾನ್ಸ್ ಲೆವೆಲ್ ಮಾಡೋರೆಲ್ಲ ಮಾಡಿದಾಗ ತುಂಬ ಖುಷಿ ಆಗುತ್ತೆ ನನಗೆ. ಕೆಲವೊಬ್ಬರೆಲ್ಲ ಸ್ಪೋರ್ಟ್ಸು ಸಿಗ್ತಾರೆ ಕ್ಲೈಂಟ್ಗಳು, ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಬಾಡಿ ವೇಟಿಂದ ಮಾಡೋಂಥದ್ದು, ವೆಯ್ಟ್ ಟ್ರೈನಿಂಗೆಲ್ಲ ಬೇರೆ ಬೇರೆ ಥರ. ಅವರಿಗೆ ಫೇಲ್ಯೂರ್ ಮಾಡೋದೇ ನನ್ನ ಕೆಲಸ ನೋಡಿ, ತುಂಬ ಖುಷಿ ಆಗುತ್ತೆ. ಅಂದರೆ ನಮಗೆ ಟ್ರೈನರ್ಗೆ ಕೆಲಸನೇ ಅವಾಗೆ ನೋಡಿ, ಅಡ್ವಾನ್ಸ್ ಲೆವೆಲ್ ಡಿಸೈನ್ ಮಾಡ್ತಾ ಬೇರೆ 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 ಲೆವೆಲ್ ತೊಗೊಂಡು ಹೋಗ್ತಾ ಇರ್ಬೇಕು ನೋಡಿ. ಅವಾಗ ನಿಮಗೆ ನಾಲೆಜ್ನ ಇಂಪ್ರೂವ್ ಆಗುತ್ತೆ. ಶೇ ಯಾವಾಗಲೂ ಆಮೇಲೆ ಇನ್ನೊಂದು ನೋಡಿ, ನಿಮ್ಮ ನಾಲೆಜ್ ಇರುತ್ತಲ್ಲ, ಶೇರ್ ಮಾಡ್ಬೇಕು ನೋಡಿ. ಇಟ್ಕೊಂಡ್ರೆ ಅದು ಬುತ್ತಿ ಕಟ್ಟಿಡ್ಬಾರ್ದು, ಹೇಳ್ತಾ ಇರಬೇಕು ಎಲ್ಲನೂ. ಕ್ಲೈಂಟಿಗೆ ನೋಡಿ ಅದೇ ಹೇಳ್ತಾ ಇದ್ದೆ ನೋಡಿ, ಸೂಪರ್ ಮ್ಯಾನ್ ಮುಗೀತು. ಎಸ್, ಅದು ವರ್ಕೌಟ್ ಅದನ್ನು ಸ್ಟ್ರೆಚಿಂಗ್ ಮಾಡ್ಕೊಳ್ಳೋದು ಕಡೆ ಮಾಡಲಿಲ್ಲ ನಾನು, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು. ದಯವಿಟ್ಟು ಎಲ್ಲ ಇರ್ಬೇಕು ನೋಡಿ ಓವರಲ್ಲು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ ನೋಡಿ. ವರ್ಕೌಟ್ ಆದ ನಂತರ ಸ್ಟ್ರೆಚ್ ಮಾಡ್ಕೊಳ್ಳಿ. ಆಮೇಲೆ ಏನೋ ಹೇಳ್ತಾ ಇದೆ ಬಟ್ ಡಿಸ್ಟರ್ಬ್ ಆಗಿಬಿಟ್ಟಿತ್ತು ನೋಡಿ ಮೈಂಡ್. ಎಸ್, ಅದೇ ಹೇಳ್ತಾನೆ, ನಿಮ್ಮ ಹತ್ರ ನಾಲೆಜ್ ಇರುತ್ತಲ್ವ, ನಾಲೆಜ್ನ ಶೇರ್ ಮಾಡ್ಬೇಕು ನೋಡಿ. ಇನ್ನೊಬ್ರಿಗೆ ಯಾವಾಗಲೂ ಹೇಳ್ತಾ ಹೇಳ್ಕೊಡ್ತಾ ಇರಬೇಕು, ಅದು ತುಂಬ ಇಂಪ್ರೂವ್ ಆಗುತ್ತೆ ನೋಡಿ ನಿಮಗೆ. ಟ್ರೈನರ್ ಕ್ಲೈಂಟ್ ಹತ್ರ ಎಕ್ಸ್ಪ್ಲೇನ್ ಮಾಡಿ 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 ನಿಮಗೆ ಬೇರೆ ಲೆವೆಲ್ ಹೋಗ್ಬಿಡುತ್ತೆ ನಿಮ್ಮ ನಾಲೆಡ್ಜ್, ಸಿಕ್ಕಾಪಟ್ಟೆ ಇಂಪ್ರೂವ್ ಆಗುತ್ತೆ. ಯಾವಾಗಲೂ ಹೇಳ್ಕೊಡ್ಬೇಕು, ಹೇಳಿದ್ರೆ ತುಂಬ ಕರೆಕ್ಷನ್ ಮಾಡ್ತಾ ಇರಬೇಕು. ಅದು ಬಿಗಿನರ್ಸ್ ಟ್ರೈನರ್ಗಳು ಆದಾಗ ತುಂಬ ಓಡಾಡಬೇಕು ನೀವು. ನಿಮ್ಗೆ ಗೊತ್ತಾಗ್ತಿರುತ್ತೆ ಕ್ಲೈಂಟ್ ಹತ್ರ ಎಲ್ಲ ಥರ ನಿಮಗೆ ಕ್ಲೈಂಟ್ ಹತ್ರ ಹೋಗ್ತಾ ಇರಬೇಕು. ಸರ್ವಿಸ್ ಕೊಟ್ಟರೆ ಅಂದ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ, ಕ್ಲೈಂಟು ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ನೀವು ಪ್ರೀತಿ ಕೂಡ ಅಪ್ರೋಚ್ ಮಾಡ್ಬೋದು, ನಿಮ್ಮದೆಲ್ಲ ಗೊತ್ತಾಗುತ್ತೆ, ಜನಗಳು ಅದ್ರ ಜೊತೆ ಮೆರಿಬೇಕು ನೋಡಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಹಂಗೆ ಅದೇ ನೋಡಿ ಅಲ್ವಾ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಖುಷಿಯಾಗಿ ಚೆನ್ನಾಗಿರ್ಬೇಕು. ಎಸ್, ಬಿ ಪಾಸಿಟಿವ್ ಆಗಿರಿ. <laughs> ಸ್ವಲ್ಪ ಡೇ ಡೇ ಆಗ್ತಾಯಿದೆ, ಲೇಟ್ ಆಗ್ತಾಯಿದೆ ಅಪ್ಲೋಡ್ ಮಾಡೋಕ್ಕೆ, ಕ್ಷಮೆ ಇರಲಿ. Yes, thank you so much, thank you, be positive.